ಬಹುತೇಕ ಭಾರತೀಯರಿಗೆ ಭಾರತದಲ್ಲೇನಿದೆ ಗೊತ್ತಿಲ್ಲ. ಅಂದ್ರೆ ಉದಾಹರಣೆಗೆ ಜಗತ್ತಿನ ಎರಡನೇ ಅತಿದೊಡ್ಡ ಗೋಡೆ ಇರೋ ಕುಂಬಲ್ಗಢ್ ಅನ್ನೋ ಸ್ಥಳ ಭಾರತದಲ್ಲಿದೆ ಅಂತ ಎಷ್ಟು ಜನರಿಗೆ ಗೊತ್ತು? ಚೀನಾ ಮಹಾಗೋಡೆ ಎಲ್ರಿಗೂ ಗೊತ್ತು. ಎರಡನೇ ಅತಿದೊಡ್ಡ ಗೋಡೆ ಭಾರತದಲ್ಲಿದೆ. ಭಾರತದ ಎಷ್ಟು ಮಕ್ಕಳು ಇತಿಹಾಸದ ಪುಸ್ತಕದಲ್ಲಿ, ಭೂಗೋಳದ ಪುಸ್ತಕದಲ್ಲಿ ಅದನ್ನು ಓದಿದ್ದಾರೆ? ಯಾರೂ ಓದಿಲ್ಲ. ದುರದೃಷ್ಟವಶಾತ್ ಅದಾಗಿಲ್ಲ. ಯಾಕಂದ್ರೆ ಅದು ಶಿಕ್ಷಣದಲ್ಲಿ ಬಂದಿಲ್ಲ. ಪ್ರವಾಸೋದ್ಯಮ ಮತ್ತು ಮಾರ್ಕೆಟಿಂಗ್ ಏಜೆನ್ಸಿಗಳು ಈಗಾಗಲೇ ಪ್ರಸಿದ್ಧವಾಗಿರೋದರ ಬಗ್ಗೆನೇ ಪ್ರಚಾರ ಮಾಡ್ತಾರೆ. ಭಾರತ ಅಂದ್ರೆ ತಾಜ್ ಮಹಲ್ ಅಂತಾರೆ. ತಾಜ್ ಮಹಲ್ ಬಗ್ಗೆ ವಿರೋಧ ಇಲ್ಲ, ಅದು ಅದ್ಭುತ ಸ್ಮಾರಕ. ಆದರೆ ಎಲ್ಲಾ ರೀತಿಯ ಪ್ರವಾಸಿಗರಿಗೆ ತಾಜ್ ಮಹಲ್ ಬಗ್ಗೆ ಆಸಕ್ತಿ ಇರಲ್ಲ. ಎಲ್ಲರೂ ಕೇವಲ ಸುಂದರವಾದ ಕಟ್ಟಡ ನೋಡೋಕೆ ಬಯಸಲ್ಲ. ಆಧ್ಯಾತ್ಮಿಕ ಸ್ಥಳಗಳ ಬಗ್ಗೆ, ದೇವಸ್ಥಾನಗಳ ಬಗ್ಗೆ ಆಸಕ್ತಿ ಇದ್ದರೆ ತಂಜಾವೂರು ದೇವಸ್ಥಾನ, ಕೋನಾರಕ್ ದೇವಸ್ಥಾನ, ಎಲ್ಲೋರಾದ ಕೈಲಾಸ ದೇವಸ್ಥಾನ, ಇವೆಲ್ಲ ಜಗತ್ತಿನಲ್ಲೇ ಸಾಟಿ ಇಲ್ಲದ್ದು. ಅದರ ವಿನ್ಯಾಸ, ಸಂಕೀರ್ಣತೆಗಳ ನಿಟ್ಟಿನಲ್ಲಿ ಜಗತ್ತಿನಲ್ಲಿ ಎಲ್ಲೂ ಅಂಥ ಸ್ಥಳಗಳಿಲ್ಲ.